ಮಗನ ಕೂಡ್ಬೇಕಂತ ತಿಳ್ಕೊಂಡ, ಮಗನ ಭಕ್ತಿ ನೋಡ್ಬೇಕಂತ ತಿಳ್ಕೊಂಡ ಆ ನವಣಿ ಹೊಲಕ್ಕೆ ಬಂದ.
ಹೌದು, ಯಾರು? ಶ್ರೀಶೈಲ ಮಲ್ಲಿಕಾರ್ಜುನ.
ಇಲ್ಲಿ ವಾಸ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಬಂದ ಸಣ್ಣ ಕೂಸ ಸಿದ್ದರಾಮಗ ಕೇಳ್ತಾನ, ಯಪ್ಪ ಹಸು ಬಾಳ ಆಗೈತಿ, ನೀ ಜೋರ್ ಕಟ್ ನನಗೆ ಈ ಸದ್ದ ಅನ್ನ ಕೊಡ್ಲಿಕ್ಕಂದ್ರ
ಹೌದು. ಏನತ್ರಿ? ಯಪ್ಪ, ಹೊಟ್ಟೆ ಬಾಳ ಅಂತ ಹೋತಮ್ಮ. ಹಾ, ನಾನು ಪ್ರಾಣನೇ ಬಿಡ್ತೀನಿ.
ನನ್ನ ಜೀವನ ಹೋಗುದೈತಿ, ಅದಕ್ಕ ನೀ ನನಗೊಂದು ತುತ್ತು ಅನ್ನ ನೀನು ಪುಣ್ಯ ಕಟ್ಕೋತೀಯ ಅಂತ ಕೇಳ್ತಾನೆ ಸಿದ್ದರಾಮಗ.
ಹೌದು. ಹೌದಪ್ಪ, ಹೌದು. ಅವಾಗ ಏನತ್ತಾನಪ್ಪ ಸಿದ್ದರಾಮ?
ಹನ್ನೆರಡು ವರ್ಷ ಸಿದ್ದರಾಮ ಮಾತಾಡಿಲ್ಲ,
ಹೌದು, ಬಾಯಿಲೇ ಮಾತು ಬರ್ತಿತ್ತಲ್ಲ.
ಬಾಯಿಯ ಮಾತು ಬರ್ಲಿಲ್ಲ, ಹಸು ಇಲ್ಲ, ನಿದ್ದೆ ನೀರಡಿಕಿಲ್ಲ.
ಹೌದು.
ಹನ್ನೆರಡು ವರ್ಷ ಮಾತಾಡಿದ್ದಿಲ್ಲ. ಯಾವಾಗ ಬಂದು ಮಲ್ಲಿಕಾರ್ಜುನ ಮುಪ್ಪಾರು ವಯಸ್ಸದ ಮುದುಕಾಗಿ ಬಂದು ಮಗ ಕೇಳ್ತಾನ, ಈ ಸದ್ಯಕ್ಕೆ ನನ್ನ ಹೊಟ್ಟಿಗೆ ನೀ ಅನ್ನ ಹಾಕ್ಲಿಕ್ಕಂದ್ರ ನನ್ನ ಜೀವನ ಸದ್ದು ಹೋಗುದೈತಿ, ನೀ ಅನ್ನ ಹಾಕಿ ಪುಣ್ಯ ಕಟ್ಟುವ ಅಂದ.
ಹಾ, ಏನತ್ತ? ಹಾ, ಹೌದು. ಅವಾಗ
ಅನ್ನ ಮಾತಾಡ ನೋಡ್ರಿ ಸಿದ್ದರಾಮ, ಯಪ್ಪ ನೀ ಹಸದಿ ಅಂದ್ರ ನೀ ಹಸದಿ ಅಂದ್ರ ನಮ್ಮ ನನಗ ಆ ಬುತ್ತಿ ಕಟ್ಟ, ಎಂದ ಮಗ ಹಸು ಉಣ್ತಾನ ಉಣ್ಣತ್ತ ದಿನಾ ಬುತ್ತಿ ಕಟ್ತಾಳ, ನಾ ಉಂಡಿಲ್ಲ, ಅದನ್ನ ಇಲ್ಲಿ ಇರ್ತಕ್ಕಂಥ ಲಿಂಗಕ್ಕೆ ಅರ್ಪಣೆ ಮಾಡ್ತೀನಿ, ದಿನ ಲಿಂಗಕ್ಕೆ ಅರ್ಪಣೆ ಮಾಡ್ತೀನಿ.
ಹೌದಾ? ಹಾ, ಏ ಬುತ್ತಿ ಕಟ್ಟ್ಯಾರ. ಹೌದು, ಊಟ ಮಾಡಿಲ್ಲ. ಹೌದಪ್ಪ, ಹೌದು.
ಆ ನಮ್ಮ ಅವು ಕಟ್ಟಿರ್ತಕ್ಕಂಥ ಬುತ್ತಿಗ ಈಗ ಹೋಗಿ ಲಿಂಗಕ್ಕೆ ಮುಟ್ಟೈತದು.
ಹಾ, ಮುಟ್ಟ್ಯಾರ.
ಈ ಬುತ್ತಿ ನಿನಗೆ ಬೇಡ, ನೀ ಹಸುದ ನನಗೆ ಅನ್ನ ಕೇಳಕತ್ತಿ ಅಂದ್ರೆ ನಿನಗೆ ಹೊಸ ಬುತ್ತಿ ತರ್ಕೊಂತ ತಿಳ್ಕೊಂಡ ಮಗ ನೋಡ್ಕೊತ ಮನೆಗೆ ಬಂದ.
ಬೇಡ. ಹೌದಾ?
ಹನ್ನೆರಡು ವರ್ಷ ಮಾತಾಡಿದ ಸಿದ್ದರಾಮ ಹೋಗಿ ಅವ್ವ ಎಲ್ಲಿದೆ ಅಂತ ಕೇಳ್ತಾನ.
ಅವಾಗ ತಾಯಿಗೆ
ತಾಯಿಗೆ ಯವ್ವ ಎಲ್ಲಿದೆ ಅಂತ ಕೇಳಿದಾಗ ತಾಯಿಗೆ ಹೆಂಗಾತಂದ್ರ ಭೂಮಿ ಮುಗುಲ ಏಕಾಲತ್ತ ಸಂತೋಷ ತಾಯಿ ಸುಗ್ಗಲಿ ಬೇಲಿಗೆ ಆಯ್ತು.
ಏ ಬಹಳ ಖುಷಿ ಆಯ್ತು ಹಡದ ತಾಯಿಗೆ.
ಹನ್ನೆರಡು ವರ್ಷ ನನ್ನ ಮಗ ನನಗೆ ಅವ್ವ ಅಂದಿಲ್ಲ, ಇವತ್ತು ಅವ್ವ ಅಂದಂದ್ರ ಎಷ್ಟು ಖುಷಿ ಆತಂದ್ರ ಮಗನ ತಗೊಂಡ ಆಲಾಬಲ ಕೊಡ್ಲಕತ್ರು.
ಹೌದಾ? ಮುಂದೆ ಮುಂದೆ ಕೊಟ್ಟರು.
ಮಗನ ಏನಾಗತ್ತೆ ಹೇಳಂದ್ರು.
ಹಾ, ಏನಾಗ್ಯದ ಹೋಯಪ್ಪ ಹೇಳಂದ್ರು.
ಯವ್ವ ನನ್ನ ಹೊಲದಾಗ ಸಾಕ್ಷಾತ್ ಮಲ್ಲಿಕಾರ್ಜುನ ಮುಪ್ಪನ ಮುದುಕಾಗಿ ನನ್ನ ಮನಸ್ಸು ನೋಡ್ಬೇಕಂತ ತಿಳ್ಕೊಂಡ ಅನ್ನ ಮೊಸರ ಊಟಕ್ಕೆ
ಹಾ, ಅನ್ನ ಮೊಸರ ಬುತ್ತಿ ಬೇಡ ಊಟ ಮಾಡಾಕ.
ಕಟ್ಟಿಕೊಡಿ ಅವ ಗುರುನಾಥರು ಕೂಡ್ಬೇಕಾಗೈತಿ, ಗುರುನಾಥ ಊಟ ಉಣಿಸ್ಬೇಕಾಗೈತಿ, ಕಟ್ಟು ಬುತ್ತಿ ಅನ್ನ.
ಹೌದಾ?
ಅವು ಖುಷಿ ಒಳಗೆ ಬುತ್ತಿ ಕಟ್ಟಲು ತೆಲಿನ ಹೊತ್ತುಕೊಂಡು ಸಿದ್ಧರು ಓಡ್ಕೋತ ಓಡ್ಕೋತ ನವಲಿ ಹೊಲಕ್ಕೆ ಬಂದ.
ಹಾ, ಹತ್ರದಾಗ ಮಲ್ಲಯ್ಯ.
ಮಲ್ಲಯ್ಯ ಅಗಲಿ ಹೋಗಿದ್ದ,
ಹೌದಾ? ಹತ್ರದಾಗ ಮಲ್ಲಯ್ಯ ಮಾಯ ಹೋಗಿದ್ದ.
ಮಾಯಾಗ ಅಗಲಿ ಹೋಗಿದ್ದ, ಅಗಲಿದಕ್ಕೆ ಸುಖ ಸಿಗಲಿಲ್ಲ. ಹಂಗೆ ಅವ ಸಿದ್ದರಾಮ ಅವನು ಬಿಡ್ಲಿಲ್ಲ.
ಹೌದು.
ಓಡ್ಕೋತ ಓಡ್ಕೋತ ಹೊಟ್ಟ ಎಲ್ಲಿಕ ಕಡಿಮೆ ಆರ್ಯನ ನಿಂತು ನೀರಡಿಕಿಂದ ಓಡುತ್ತಾ ಓಡುತ್ತಾ ಮಲ್ಲಯ್ಯ ಹುಡುಕಾಡ್ಕೋತ ಹುಡುಕಾಡ್ಕೋತ ಏನ್ ಹೋದ?
ಹಾ, ಎಲ್ಲಿ ಹೋದಪ್ಪ?
ಆಂಧ್ರ ರಾಜ್ಯ ಶ್ರೀಶೈಲ,
ಹಾ, ಸಿರ್ಸಲಿಕ್ಕೆ ಹೋದ.
ಆಂಧ್ರ ರಾಜ್ಯ ಯಾವ ನಲ್ಲೂರು ಜಿಲ್ಲೆ ಬರ್ತಕ್ಕಂಥ ಶ್ರೀಶೈಲ ಪುಣ್ಯಕ್ಷೇತ್ರದಲ್ಲಿ ಹುಡುಕಾಡ್ತಾರ ಮಲ್ಲಯ್ಯನ.
ಹೌದಪ್ಪ, ಹೌದು. ಅವಾಗ
ಎಲ್ಲೇ ಹುಡುಕಿದ್ರು ಮಲ್ಲಯ್ಯ ಸಿಗುವಲ್ಲಿಗೆ ಕೇಳ್ತಾನಲ್ಲಿ ಇರ್ತಕ್ಕಂಥ ಹಿರಿಯರ್ನ,
ಹಾ, ಅಲ್ಲಿ ಇರ್ತಾ ಮಂದಿ ಕೇಳ್ತಾ ನನ್ನ ಮಲ್ಲಯ್ಯ ಎಲ್ಲಿ ಅಂತ ಹೇಳಿ.
ನಮ್ಮೂರಾಗ ನಮ್ಮ ನವಲಿ ಹೊಲದಾಗ ನಾ ಆಕಳ ಬಾಯಾಗ ಮಲ್ಲಯ್ಯ ಬಂದು ಬುತ್ತಿ ಕೇಳ್ಯಾನ.
ಹಾ ರೀ. ಹಾ ಹಲೋ.
ಆ ಮಲ್ಲಯ್ಯನ ತೋರ್ಸ್ರಿ, ಆ ಮಲ್ಲಯ್ಯ ಊಟ ಉಣಿಸ್ಬೇಕಾಗೈತೆ ಅಂತ ಹೇಳ್ತಾನೆ ಕಂದ ಸಣ್ಣವ ಸಿದ್ದರಾಮ.
ಹೌದು.
ಆಗ ಹೇಳ್ತಾರೆ ಹಿರಿಯರು, ತಮ್ಮ ನಿಮ್ಮ ಮಲ್ಲಯ್ಯನ ಗುಡಿ ನೋಡಿಲ್ಲ, ಮಲ್ಲಯ್ಯನ ತೋರಿಸ್ರಿ ಮಾತಾಡ್ಕೊಂಡು ಹುಡುಗರ ಕೈ ಹಿಡ್ಕೊಂಡು ಹೋಗಿ ಲಿಂಗ ತೋರಿಸಿದ್ರು.
ಏನ್ ಹತ್ರಿ? ಹೌದು, ಲಿಂಗ ತೋರ್ಸಿದ್ರ ಅವಾಗ ಸಿದ್ದರಾಮೇಶ್ವರ ಏನಂತ?
ಏನಂತಾರಪ್ಪ ಅಂತ ಕೇಳಿದ್ರ, ಈ ನೀವು ತೋರಿಸಿರ್ತಕ್ಕಂಥ ಒಂದು ಲಿಂಗ ಇತ್ತು, ಇವು ನನಗೆ ಬುತ್ತಿ ಕೇಳಿಲ್ಲ, ಇವು ನನಗೆ ಬುತ್ತಿ ಕೇಳಿಲ್ಲ, ಶರೀರ ತಗೊಂಡು ಬುತ್ತಿ ಕೇಳ್ಯಾನ, ಅವನು ಶರೀರ ತಗೊಂಡು ನಾನು ಅಂದಿರ್ತಕ್ಕಂಥ ಬುತ್ತಿ ಊಟ ಮಾಡ್ಬೇಕಂತ ತಿಳ್ಕೊಂಡ ಅಲ್ಲಿಂದ ಗುಡಾಗ ಹೊರಗೆ ಬಂದು ಮತ್ತೆ ಹೋಗ್ಲಕತ್ತ.
ಏನ್ರಿ? ಹಾ ಹಾ. ಹೌದು. ಹೌದಪ್ಪ, ಹೌದು.
ಅಡಿಲಾರ ಕಾಂತಾರ ಎಲ್ಲ ಹುಡುಕಾಡಿದ ಸಿಟ್ಟ ಮತ್ತು ಸಿದ್ದರಾಮಗ.
ಹೌದು, ಮಲ್ಲಯ್ಯ ಸಿಗಲಿಲ್ಲ. ಗಪ್ರಿ ಗಪ್ರಿ ಹಿಂದಿನವರು.
ಹೋಗಿ ಇಲ್ಲಿ ಜೀವ ಇಡಬಾರ್ದಂತ.
ಹೌದಪ್ಪ, ಹೌದು.
ಯಾವಾಗ ನನಗೆ ಮಲ್ಲಯ್ಯ ಬುತ್ತಿ ಬೇಡ ಹಂಗೆ ಬಿಡಬಾರ್ದು ಅಂತ ತಿಳ್ಕೊಂಡ ಭೀಮನ ಕೋಲದ ತುದಿನಾಗ ನಿಂತು ಅಂತಾನ,
ಹೌದು. ಹಾ, ಏನಂತಾರೆ ಮಲ್ಲಯ್ಯ?
ಯಾವಾಗ ನನಗೆ ನೀ ಬಂದು ನಮ್ಮೂರಾಗ ನವಣಿ ಹೊಲದಾಗ ಬುತ್ತಿ ಬೇಡಿ ಅಂದ್ರ
ಹಾ, ಅನ್ನ ಮೊಸರು ಬೇಡಿ ಅಂದ್ರ
ಹೆಂಗ ಬೇಡಿ ಹಂಗ ಬಂದು ಉಂಡೆ ಅಂದ್ರ ಸರಿ,
ಸರಿ, ಇಲ್ಲಾಂದ್ರೆ ಕೊಳ್ಳ ತೆಗೆದು ಪ್ರಾಣ ಬಿಡ್ತೀರಂತ ಸಿದ್ದರಾಮ.
ಈ ಈ ಕೊಳ್ಳಾಜಿಗದ ಪ್ರಾಣಿ ಬಿಡ್ತೀನಿ ಅಂದ್ರೆ ಸಿದ್ದರಾಮ.
ಹೌದು.
ಆಗ ಮಲ್ಲಯ್ಯ ಮಲ್ಲಯ್ಯ ಅಂತ ಕೂಗಿದ ಮಲ್ಲಯ್ಯ ಬರಲಿಲ್ಲ. ಆಗ ಗುರುವಿನ ಮೇಲೆ ನಂಬಿಕೆ ಇಟ್ಟು ಮಲ್ಲಿಕಾರ್ಜುನ ನಂಬಿಕೆ ಇಟ್ಟು ಭೀಮನ ಕೊಳ್ಳ ಸಿದ್ದರಾಮ ಹಾರಿದ.
ಅವಾಗ ಏನಾತ್ರಿ?
ಯಾವಾಗ ಸಿದ್ದರಾಮ ಕೊಳ್ಳ ಹಾರಿದ ಆಗ ಮಲ್ಲಯ್ಯ ಪ್ರತ್ಯಕ್ಷ ಆಗಿ ಬಂದು ಕೈ ಹಿಡಿದ ಪುಣ್ಯಾತ್ಮರೇ.
ಹೌದಾ, ಬಂದ ಸಿದ್ದರಾಮನ ಕುಡ್ಕೊಂಡ.
ಬಂದು ಸಿದ್ದರಾಮನ ಕೂಡ್ಕೊಂಡು ಮಲ್ಲಯ್ಯ ಆಲಬಲ ತಗೊಂಡ, ಮಗನೇ ನನ್ನ ಸಲುವಾಗಿ ನಿಮ್ಮೂರು ಬಿಟ್ಟು ಇಲ್ಲಿ ತನಕ ಹುಡುಕಾಡ್ಕೋತ ಬಂದಿ ಅಂದ್ರ ಎಷ್ಟೋ ದಿನ ಕಾಣುತ್ತೆ ಬುಟ್ಟಿ ಹಾರಿಸಿದ್ರು ಸಹಿತ ಅಮೃತ ಮಾಡಿ ಒಂದು ಮಲ್ಲಿಕಾರ್ಜುನ ಸಿದ್ದರಾಮ ತಂದಿನ ಬುಟ್ಟಿ.
ಹೌದು. ಹೌದಪ್ಪ, ಹೌದು. ಅನ್ನ ಮೊಸರ ಉಂಡಾರ.
ಆಗ ಸಿದ್ದರಾಮ ಇಲ್ಲಿರ್ತಕ್ಕಂಥ ಮಲ್ಲಿಕಾರ್ಜುನ ಕೂಡಿದ ನೋಡು, ಸಿದ್ದರಾಮನ ಮೋಸ ಪಿಂಡ ಹೋಗಿ ಮಂತ್ರ ಪಿಂಡ ಆಯ್ತು.
ಹಾ.
ಮಾನೆ ಹೋಗಿ ದೇವರಾಗ ದೇವರಾಗಿ ಸದ್ಯಕ್ಕೆ ಸೊಲ್ಲಾಪುರದೊಳಗೆ ದೇವರಾಗನ ಜಗತ್ತೆಲ್ಲ ಹೊಳ್ಳಿ ನಿಂತು ನೋಡುವಂಗ ಅಲ್ಲಿ ಪುಣ್ಯಕ್ಷೇತ್ರ ಆಗೈತಿ.
ಏ ದೇವರಾಗ್ಯಾನ. ಏ ಆಗೈತಿಲ್ಲ.
ಇದನ್ನ ಗುರುವಿನ ಕೂಡ್ಕೊಂಡಿಂದ ದೇವರನ್ನ ಕೂಡಿಂದ ಅವ ದೇವರಾಗ್ಯಾನ.
ಏ ಆಗ್ಯಾನ.
ಅಗಲೋದ್ರೊಳಗೆ ಸುಖ ಇಲ್ಲ, ಕೂಡೋದ್ರೊಳಗೆ ಬಹಳ ಮಾತು ಐತೆ, ಕೂಡೋದ್ರೊಳಗೆ ಬಹಳ ಶಕ್ತಿ ಐತಿ.
ಹೌದಪ್ಪ, ಹೌದು.
ಹೌದಿಲ್ಲ?
ಹೌದು.
ಭೂಮಿ ತಲೆ ಮೇಲೆ ಹೆಣ್ಣು ಮಗಳು ಜನ್ಮ ಆಯ್ತಂದ್ರ ಹದಿನೆಂಟು ವರ್ಷಕ್ಕೆ ಅಟ್ಟೆ ನಮ್ಮ ಮನ್ಯಾಗ ಜಾಗ.
ಹೌದ್ರಿ. ಹೌದು, ನಮ್ಮನೆ ಜಾಗ.
ಹದಿನೆಂಟು ವರ್ಷ ಆದ ಮ್ಯಾಲ ಹೆಣ್ಣಿಗೆ ಗಂಡನೇ ಹೆಂಗಿದ್ದವ್ರು ನೋಡು, ಹೆಣ್ಣಿಗೆ ಹೆಂಗ ಗಂಡಂದವ್ರು ನೋಡು.
ಹಾಯ್.
ಹೆಣ್ಣು ಹೋದ ಹೊರ ಹುಡುಕಾಡಿ ಹೊರಗೆ ಹೋಗಿ ಜೋಡಿಸಿದ್ರು ಅಂದಾಗ ಆ ಹೆಣ್ಣಿನ ಜನ್ಮಕ್ಕೆ ಗಂಡನ ಮಾಡ್ಕೊಂಡಿದ್ರೆ ಹೆಣ್ಣಿಗೆ ಮುಕ್ತಿ ಆಯ್ತು,
ಹೌದು, ಗಂಡನ ಕೂಡ ಹೋಗಿ ಕೂಡ್ಬೇಕಾದ್ರೆ ಮುಕ್ತಿ ಆದ್ರ ಹೌದಾ?
ಮುಕ್ತಿ ಐತಿ.
ಏನ್ ಕೈ ಕಟ್ಟಿ ತಿಂಡಿ ಹೆಸರು ಚಂದ ಕೂಡ ನೀ ಸದಾ ಎಲ್ಲ.
ಇರ್ಲಿ, ಯಾವಾಗ ಹೆಣ್ಣು ಮಗಳಿಗೆ ಗಂಡನ ಕೂಡಿದಾಗ ಹೆಣ್ಣು ಮಗಳಿಗೆ ಮುಕ್ತಿ ಆಗ್ತದೆ ನೋಡು.
ಹೌದು.
ಹಂಗ ಗಂಡನ ಜಾತಿಗೆ ಗಂಡನ ಜಾತಿಗೆ ಹೆಂಗ ಮುಕ್ತಿ ಐತಪ್ಪ ಅಂತ ಕೇಳಿದ್ರ, ಹೋಗಿ ನಾವು ಹೋಗಿ ಗುರುವಿನ ಕೂಡಿವಿ ಅಂದ್ರ
ಹೌದು. ಸರ, ಹೆಣ್ಮಕ್ಳು ಗಂಡನೇ ದೇವ್ರ ಅಂತ ಹೇಳಿದ್ರಿ, ಗಂಡಸರಿಗೆ ಗಂಡ ಇಲ್ಲ ಅನ್ನತ್ತ ಹೇಳ್ಲೆ.
ಹೇಳಕತ್ತಿಲ್ಲ, ಅದ ಕೇಳಲ್ಲ.
ಹಾ.
ಯಾವಾಗ ಹೆಣ್ಣು ಮಕ್ಕಳಿಗೆ ಹೆಂಗ ಗಂಡನ ದೇವ್ರು ನೋಡು, ಹೆಣ್ಣು ಹೋಗಿ ಗಂಡನ ಕೂಡಿಲ್ಲ ಅಂದಾಗ ಆಕಿಗೆ ಮುಕ್ತಿ ಆಯ್ತು.
ಹಾ ರೀ. ಹೌದು.
ಇನ್ನ ನಮ್ಮ ಗಂಡಸ ಜಾತಿಗೆ ಹೆಂಗ ಮುಕ್ತಿ ಸಿಗತೈತಪ್ಪ ಅಂದ್ರೆ, ನಾವು ಹೋಗಿ ಯಾವಾಗ ಗುರುವಿಗೆ ಕೂಡ್ತೇವೆ ನೋಡು, ಅವಾಗ ನಮ್ಮ ಎಲ್ಲರಿಗೂ ಮುಕ್ತಿ ಸಿಗತೈತಿ ಪುಣ್ಯಾತ್ಮ.
ಹೌದು.
ಇದು ಸತ್ಯದ ಮಾತಾಗಿ ಹುಟ್ಟಿ ಊರ ಕೈ ಎತ್ತಿ
ಹೌದಪ್ಪ, ಹೌದು, ಕರೆಯೋದು ಮಾತ.
ಅದಕ್ಕ ಕೂಡುದ್ರೊಳಗೆ ಸುಖ ಐತಿ.
ಏ ಐತಿ ಬಹಳ ಸುಖ.
ಹೆಂಗ ಸುಖ ಐತಿ ಕೇಳು.
ಏ ಕಂಡಪಟ್ಟಿ ಸುಖ.
ಅಮೋಘ ಸಿದ್ಧ ಗುರುಗೌರಿ ಸೋಮಲಿಂಗನ ಕೂಡಿ ಅವನು ದೇವರಾದ.
ಹೌದಾ? ಏ ಆದ.
ನನ್ನಪ್ಪ ಮಾನ್ಯ ಮಾಲಿಂಗರ ಬೀರಿದವ್ರನ್ನ ಕೂಡಿ ಅವನು ದೇವರಾದ.
ಏ ದೇವರ ಯಾರ?
ಯಾವ ಇಲ್ಲಿರ್ತಕ್ಕಂಥ ಯಾವ ಇಂಡಿ ತಾಲೂಕು ಬಿಜಾಪುರ ಜಿಲ್ಲೆ ಮಿರ್ಗೆ ಒಳಗೆ ಹುಟ್ಟಿರ್ತಕ್ಕಂಥ ಎಲ್ಲಾ ಲಿಂಗ
ಆ ಲಚ್ಚಾನ ಸಿದ್ಧಲಿಂಗನ ಕೂಡಿ ಜಗತ್ತಿನಾಗ ದೇವರ ಯಾರ?
ದೇವರಾದ. ಲಕ್ಷಣ ಸಿದ್ಧ ಲಿಂಗಮ್ಮ ಯಾವ ಭಕ್ತನಾದ ಶಿವಯೋಗೀಶ್ವರ ಆಗಿರ್ತಕ್ಕಂಥ ಭಕ್ತರ ಶಂಕರನಿಗೆ ಬರೋದನ್ನ ಕೂಡಿ ಅವ ದೇವರಾದ.
ಹೌದಾ? ಶಿಶುನಾಳ ಶರೀಫರು ಗುರು ಗೋವಿಂದ ಭಟ್ರನ್ನ ಕೂಡಿ ಜಗತ್ತಿನಾಗ ದೇವರ ಯಾರ?
ಕೂಡಿದ್ರೊಳಗೆ ದೇವರಾಗ್ಲಕ್ ಬರ್ತೈತಿ, ಅಗಲಿದ್ರೆ ದೇವರಾಗ್ಲಕ್ ಬರಂಗಿಲ್ಲ, ದೇವ ಕೈಕೊಂಡು ಅಗಲಿದ್ರ.
ಹೌದಾ? ಅಗಲದವ್ರು ಯಾರು ದೇವರಾಗ್ಯಾರ, ಯಾರು ದೇವರಾಗ್ಯಾರ ಮುಂದಿನ ಸತಿ ಹೇಳ್ತಾರ ಅವ್ರು.
ಅದಕ್ಕ
ದೊಡ್ಡ ಕಲಾವಿದರು ಮೈಸೂರು ದಸರಾದಾಗ ಹಾಡ್ದಾರ ಅವರು.
ಅದಕ್ಕೆ ಇರ್ಲಿ.
ಹಾ,
ಅದಕ್ಕೆ ನನಗೆ ಇಲ್ಲಿ ಬಾ ಇಲ್ಲಿ ಹಾಡಾಕ್ ಹುಟ್ಟಿಗೆ ಹಾಡಾಕ್ ಬಹಳ ಅಂಜಿಕೆ ಬರಕತ್ತೈತಿ.
ಯಾಕ್ರಿ ಅವ್ರ್ಯಾರು ಗುಂಡಾಗ್ತಾರ ಅನ್ರಿ?
ಗುಂಡು ಹಾಕೋದು ಮತ್ತೆ ಎಲ್ಲ ಎಲ್ಲ ಕಲಾವಿದರ ಮುಂದೆ ಹಾಡುದು ಬೇರೆ, ಸಾದಾ ಮನುಷ್ಯರ ಮುಂದೆ ಕಾರ್ಯಕ್ರಮಕ್ಕೆ ಹೋಗುದು ಬೇರೆ.
ಹೌದ. ಅದ್ರಾಗ ಉಟ್ಗಿ ರಾಯಪ್ಪ ಅನ್ನೋದು ಮುಂದೆ ಹಾಡೋದು ಬೇರೆ ತಿನ್ನ.
ಹಾ, ಹೆಂಗ ಕೇಳು, ಎಲ್ಲಾ ಊರಾಗ ಊರಿಗೊಬ್ಬ ಕಲಾವಂತರ ಅದಾರ.
ಹಾ, ಹೆಂಗ್ರಿ? ಏ ಅದಾರ ಇಲ್ಲಿ ಎಲ್ಲಾ ಕಲಾವಿದರು ಅದಾರ. ಡಪ್ಪಿಂದು, ಡೋಳಿಂದು, ಭಜನಾದು, ಡ್ಯಾನ್ಸ್ ಮಾಡೋರು, ನಾಗ ಹೊಡೆಯವರು, ಹಾಡೋರು, ಜಿಗಿಯೋರು ಎಲ್ಲ ಅದಾರ ಇಲ್ಲಿ.
ಎಲ್ಲಾ ಊರಾಗ ಊರಿಗೊಬ್ಬ ಕಲಾವಂತ ಇದ್ರು ಸಹಿತ ಈ ಒಟ್ಟಿಗೆ ಊರಾಗ ಮನೆ ಮನೆ ಮನೆಗೊಬ್ಬ ಕಲಾವಂತ ಇಲ್ಲಿ ಹುಟ್ಟ್ಯಾರ.
ಏ ಹುಟ್ಟ್ಯಾರ.
ನಾವು ಶಾಣೆ ಹತ್ತು ಕರ್ಸಿಲ್ಲ. ತಂಗಿ ಏನ ಹಲಸಂಗಿ ನಮ್ಮ ಮಕ್ಕಳಾಗ ಬರುತ್ತೆ, ಆಕಿನೂ ಸ್ವಲ್ಪ ಕಲ್ತಾಳತ್ತ, ಆಕಿನೂ ಒಮ್ಮೆ ಹೆಂಗ ಹಾಡ್ತಾ ಓಡ್ಬೇಕಂತ ಕರ್ಸ್ಯಾರ. ಈ ಹಾಡುವಂತ ಹಾಡು ಮಾತಾಡುವಂತ ಮಾತು ತಪ್ಪ ಆಗ್ಬೋದು.
ಏ ಆಗ್ತಲ್ಲ, ತಪ್ಪಾಕ ಹಾಕಾವ ನಿಮ್ ಹಣಕ್ಕ ಹತ್ತು ಹದಿನೈದು ಇಪ್ಪತ್ತೈದು ಸಾವಿರ ರೂಪಾಯಿ ಹೆಣ ಚೆನ್ನ ಮಾಡ್ಯಾರ ಕಮಿಟಿಯವ್ರು. ತಪ್ಪಾಕ ಹಾಕಾವ ಮಮ್ಮ ಕಡೆಯ ಒಳ ತೆಗೆದಿದ್ದಲ್ಲ ಡೊಳ್ಳಿನ ಹಾಡ್ಕ್ಯಾರು ಬರೋದು ಬಾರಾಕ. ಹಾ, ಒಂದು ಸಣ್ಣ ಊಟ ಆಗಾಗ ಊಟ ಮಾಡಲ್ಲ ಇವ್ರು. ಬರಾರ ಬರಾರ ಊಟ ಮಾಡೋದು, ಕಾಲು ಉಣೋದು, ಬಾರಾಕ ಚಾಲು ಮಾಡೋದು, ತಪ್ಪಾಕ ಒಪ್ಪಾಕ ಒಳ ತೆಗೆದಿದ್ದಲ್ಲ ಕಾಲಾಗಿ.
ಮುಗಿತಾರ ಮೇಡಮ್ ನಿಂದ.
ನಮ್ದು ಮುಗಿದ ಮುಗಿದ ಹೇಳಪ್ಪ.
ಅದೇ ಸರ್ ನಮ್ಮ ಹೆಣಕ್ ಬಂದ ಮಗನ ನಿನ್ನ ಹಲಸಂಗಿ ಬಸ್ ಸ್ಟ್ಯಾಂಡ್ ಆಗಿದ್ರೆ ನಿನಗೆ ಯಾರು ಸರ್ ಹೆಣಕ್ ನಾವು ಬಿಡ್ಬೇಕಾಗತ್ತೆ.
ಏ ಬರ್ದಾರಲ್ಲ ಸರ್, ಅದು ನಮ್ಮ ಹೆಣಕ್ ಬಿಡಲ್ಲ, ನಾವು ಮನೆ ಹೋಗ ನಮ್ಮ ಹೆಂಡ್ರ ಹೆಣಕ್ ನಾವು ಬಿಡಿದ್ರ ಹೌದಾ?
ಓ ಮಗನ, ಎಲ್ಲಾರು ಒಬ್ರು ಬಡದಾಗ ಸಿದ್ಧಾಗಿರ
ಅಲ್ಲಿ ಹೋಗೋಣ ಹಾಗೆ ಹೆಂಡ್ರ ಬೆಲ್ಲದ ತಗೊಂಡ್ ನಿಂದಿರ್ತಾರ ನಿನ್ನ ಹೆಂಡ ಹೌದಾ?
ಇರ್ಲಿ, ಮಾತು ಬಾಳ ಆಗಬಾರ್ದು, ಮಕ್ಕಳ ಬೇಸರ ಆಗಬಾರ್ದು.
ಅದೇ ಇರ್ಲಿ.
ನಮ್ಮಲ್ಲಿ ಆಗಿರ್ತಕ್ಕಂಥ ತಪ್ಪು ಸ್ವತಃ ನಿಮ್ಮ ಹೊಟ್ಟೆಲಿ ಹುಟ್ಟಿದ ಮಕ್ಕಳು ಮಾಡಿರ್ತಕ್ಕಂಥ ತಾವೆಲ್ಲರೂ ಮನ್ನಿಸಿ ಮಕ್ಕಳನ್ನ ಆರು ಗಂಟೆ ಆರತಿ ಬರಾಗುತ್ತಾಗ ಆಗುತ್ತಕ್ಕ ತಾವೆಲ್ಲರೂ ಅಂದೇ ಇಡುವ ಆ ಲಾಲನೆ ಪಾಲನೆ ಮಾಡ್ತಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರಗಳನ್ನು ಹೇಳಿ ನಮ್ಮ ಚಾನಲ್ ಮುಗಿಸಿ ನಮ್ಮ ಹಿರಿಯರಿಗೆ.
ಹೌದು.